Nimagegottunta, ಮೊನ್ನೆ ಇವರದ್ದು ನಿವೇದಿತಾ ಮತ್ತು ಚಂದನ್ ಶೆಟ್ಟಿಯ ಡಿವೋರ್ಸ್ ಆದದ್ದು, ಮತ್ತು ದರ್ಶನ್ ಅವರು ಇದಕ್ಕೆ ಯಾರ್ದೋ ಕೊಲೆ ಮಾಡಿದ್ರಂತ ಅರೆಸ್ಟ್ ಆಗಿದ್ದಾರಲ್ಲ, ಗೊತ್ತಿದೆ ಅಲ್ಲ ನಿಮಗೆ? ಅದು ಗೊತ್ತುಂಟಲ್ಲ. ಆದರೆ ಅದರ ಮಧ್ಯದಲ್ಲಿ ನಮ್ಮ ಸರ್ಕಾರ ಇದೆ ಅಲ್ಲ, ಸರ್ಕಾರ ಇದ್ರ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ದು ಗೊತ್ತುಂಟಾ? ನನಗೆ ಗೊತ್ತೇ ಇಲ್ಲ ಮಾರ್ರೆ, ನನಗೆ ಬಿಡಿ ಯಾರಿಗೂ ಗೊತ್ತಿಲ್ಲ. ಎಂತ ಗೊತ್ತುಂಟ? ಇಲ್ಲಾದ್ರೂ ಇಲ್ವಾ, ಒಂದು 50 ಪೈಸೆ 5 ಪೈಸೆ ಪೆಟ್ರೋಲ್ ಜಾಸ್ತಿ ಆದರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲಿ ಸುದ್ದಿಯೇ ಸುದ್ದಿ ಮಾರ್ರೆ, ಇದು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅಂತ. ಈ ಸಲ ಯಾರದು ಸುದ್ದಿ ಇಲ್ಲ. ಎರಡು ಮೂರು ಜನ ಪಾಪ ಹಾಕಿದ್ದಾರೆ, ಹಾಕಿದ್ರು ಕೂಡ ಕಮೆಂಟ್ ಹಾಕುವವರು ಗತಿ ಇಲ್ಲ ಅದಕ್ಕೆ, ಗೊತ್ತುಂಟಾ? ಯಾಕೆ ಹೇಳಿ? ಸರ್ಕಾರ ಅಷ್ಟು ಹುಷಾರು. ಅವರೆಂತ ಮಾಡಿದು, ಈ ಚಂದನ್ ಶೆಟ್ಟಿದು ಮತ್ತೆ ದರ್ಶನದ್ದು ವಿಷಯ ಆಗುವಾಗಲೇ ಅದರ ನಡುವಲ್ಲಿ ಇದನ್ನು ತಂದಾಕಿದ್ದು, ಎಂತ ಬೆಲೆ ಜಾಸ್ತಿ ಮಾಡಿದ್ದು ಯಾರಿಗೂ ಗೊತ್ತೇ ಆಗಲಿಲ್ಲ. ಎಲ್ಲರೂ ಚಂದನ್ ಶೆಟ್ಟಿ ಮತ್ತೆ ದರ್ಶನ ವಿಷಯದಲ್ಲೇ ಇದ್ರು ಮಾರ್ರೆ. ಎಲ್ಲರೂ ಅದರಲ್ಲೇ ಗಾಸಿಪಲ್ಲೇ ಇದ್ರು. ಈ ವಿಷಯ ಯಾರಿಗಾದ್ರೂ ಗೊತ್ತುಂಟ? ಅಲ್ಲಿ ಪೆಟ್ರೋಲ್ ಹಾಕುವಾಗಲೇ ಗೊತ್ತಾದದ್ದು, ಓ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅಂತ. ನನಗೆ ಅನಿಸ್ತದೆ ನಮ್ಮ ಸರ್ಕಾರದವರು ಸರೀ ತಿಮರೆ ತಿಂತಾರೆ, ಹಾಗೆ ಅವರ ಮಂಡೆ ಸರೀ ಗಟ್ಟಿ ಉಂಟು, ಮತ್ತು ಒಳ್ಳೆದುಂಟು. ನಮ್ಮ ಮಂಡೆ ಎಲ್ಲ ಪೊಟ್ಟು ಮಂಡೆ ಆಗಿದೆ. ಎಂತಕ್ಕೆ ನಾವು ತಿಮರೆ ಎಲ್ಲ ತಿನ್ನುವುದಿಲ್ಲ ಈಗ, ಮಳೆಗಾಲದಲ್ಲಿ ಅದನ್ನೆಲ್ಲ ತಿಂತೇವಾ? ತಿನ್ಬೇಕಾಯ್ತಾ?